ಅರ್ಜುನ ಇದ್ದಕ್ಕಿದ್ದ ಹಾಗೆ ಕುರುಸೈನ್ಯದ ಮೇಲೊಂದು ಭಾರಿ ದಾಳಿ ಮಾಡಿಬಿಡ್ತಾನೆ. ಇಡೀ ಸೈನ್ಯ ಓಡೋದಕ್ಕೆ ಶುರು ಮಾಡಿಬಿಡತ್ತೆ. ಎಲ್ಲರೂ ನೋಡ್ತಾ ನೋಡ್ತಾ ಇರುವಾಗಲೇ ಇದ್ದಕ್ಕಿದ್ದ ಹಾಗೆ ಭೀಷ್ಮ ತಲೆ ಕೆಳಗಾಗಿ ರಥದಿಂದ ಜಾರ್ತಾನೆ, ಬೀಳ್ತಾನೆ ಅಂದರೆ ಜಾರ್ತಾನೆ. ಹೇಗಾಗಿಬಿಡತ್ತೆ ಅಂತ ಅಂದರೆ ಯಾವ ಬಾಣ ಯಾರು ಬಿಟ್ಟರು ಅಂತ ಇಲ್ಲಿ ಇಲ್ಲ ವಿಷಯ ಅಂತ ಗೊತ್ತಾಗೋದೇ ಇಲ್ಲ ಅಂತ. ಇದು ಶಿಖಂಡಿಯ ಬಾಣ ತಾಗಿದ್ದೋ, ಇದು ಅರ್ಜುನನ ಬಾಣ ತಾಗಿದ್ದೋ, ಅಂತರಿಕ್ಷದಲ್ಲಿ ಮಾತುಗಳು ಕೇಳಿಸುತ್ತೆ. ಏನು ಅಂತ ಅಂದರೆ, ಇವನು ಇಂಥ ಶ್ರೇಷ್ಠನಾದವನು, ಎಲ್ಲವೂ ಗೊತ್ತಿರುವವನು, ಅರಿವಿರುವವನು, ದಕ್ಷಿಣಾಯನದಲ್ಲಿ ಯಾಕೆ ಸಾವ ಸಾಯೋದಕ್ಕೆ ಹೊರಟ ಅನ್ನುವ ಮಾತು ಅಲ್ಲಿ ಕೇಳಿಸುತ್ತೆ. ಇಲ್ಲಿ ಪಾಂಡವರ ಸೈನ್ಯದಲ್ಲಿ ಮಾತ್ರ ಜಯ ಸಿಕ್ಕಿಬಿಟ್ಟಿದೆಯಲ್ಲ, ಶಂಖಘೋಷ ಮಾಡ್ತಾರೆ ಅವರು. ಭೀಮ ಅಂತೂ ನರ್ತನ ಮಾಡದಂತೆ, ಆಸ್ಫೋಟಯಾಮಾಸ ವೃಷಂ ಭೀಮಸೇನೋ ನನರ್ತಚ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಹಾಭಾರತದ ಯುದ್ಧದಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ ಮತ್ತು ಯುದ್ಧ ಪರ್ವದಲ್ಲಿ ಮಹಾಭಾರತ ಯುದ್ಧದ ಮಧ್ಯದಲ್ಲಿದ್ದೀವಿ. ಯಾಕೆಂದರೆ ಹತ್ತನೇ ದಿನದ ಯುದ್ಧದಲ್ಲಿದ್ದೀವಿ ಮತ್ತು ಒಂದು ಮಹಾ ಕ್ಷಣಕ್ಕೆ, ಮಹಾಗಳಿಗೆಗೆ, ಮಹಾಪತನಕ್ಕೆ ಸಾಕ್ಷಿ ಆಗ್ತಾ ಇದ್ದೀವಿ. ಸೊ ಅದು ಯಾರ್ದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಶರಶೈ ರೆಡಿ ಆಗ್ತಾ ಅದನ್ನ ಕಳೆದ ಸಲ ಹೇಳಿದೆ. ಸೊ ಅಂದರೆ ಬಾಣಗಳ ಸುರಿಮಳೆ ಆಗ್ತಾ ಇದೆ ಭೀಷ್ಮನ ಮೇಲೆ. ಆತ ಅದನ್ನ ಸ್ವೀಕರಿಸ್ತಾ ಇದ್ದಾನೆ, ಅದನ್ನ ವರ್ಣಿಸ್ತಾ ಇದ್ದಾನೆ, ಅದನ್ನ ಹೇಳ್ತಾ ಇದ್ದಾನೆ ಮತ್ತು ಆತನು ಕೂಡ ರೆಡಿ ಆಗ್ತಾ ಇದ್ದಾನೆ.
ಭೀಷ್ಮ ಹೇಳ್ತಾ ಇದ್ದ, ತನಗೆ ಬಂದು ತಾಗ್ತಾ ಇರುವ ಬಾಣಗಳಿದು ಶಿಖಂಡಿಯದ್ದಲ್ಲ, ಅರ್ಜುನನದ್ದು ಅಂತ. ಇಬ್ಬರು ಬಾಣ ಬಿಡ್ತಾ ಇದ್ರಲ್ಲ ಅದನ್ನು. ಸಾವಿನ ಹತ್ತಿರಕ್ಕೆ ಬಂದು ಸಾವನ್ನ ಹೀಗೆ ನೋಡೋದಿದೆಯಲ್ಲ, ಬಹಳ ಕಷ್ಟದ್ದು ಅಂತ ಅನ್ಸತ್ತೆ.
ಹ್ಮ್
ಅರ್ಜುನ ಅಲ್ಲದೆ ಮತ್ತೆ ಯಾರಿಗೂ ನನಗೆ ಹೀಗೆ ಅಂದರೆ ನನಗೆ ಗಾಯಗೊಳಿಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಯಾವ ವೀರನಿಗೂ ನನಗೆ ಹೀಗೊಂದು ನೋವು ತರುವಷ್ಟು ಸಾಮರ್ಥ್ಯ ಇಲ್ಲ. ವೀರಂ ಗಾಂಡೀವ ಧನ್ವಾನಂ ಋತೇಜಿಷ್ಣುಂ ಕಪಿಧ್ವಜಂ ಅಂತ ಅವನಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಮುಗಿದೋಯ್ತು ಅಂತೇನೋ ಅನ್ಕೋಬೇಕಾಗಿಲ್ಲ.
ಹ್ಮ್
ಹೀಗೆ ಹೇಳ್ತಲೇ ಹೇಳ್ತಲೇ ಅರ್ಜುನನನ್ನು ಸುಟ್ಟು ಬಿಡ್ತಾನೋ ಅನ್ನುವಂತೆ ಒಂದು ಶಕ್ತ್ಯಾಯುಧವನ್ನು ತೆಗೆದೆಸಿತಾನೆ ಅವನ ಮೇಲೆ.
ಓಕೆ, ಸೊ ಇದು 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 ಬೇಕಾಗಿರೋದು.
ಓಕೆ.
ಅಂದರೆ ಇದು ಹೆಂಗಿದೆ ಅಂದರೆ ಆಗೋಗತ್ತೆ ಆಗೋಗತ್ತೆ ಅಂತ ಕಾಯ್ತಾ ಇರೋದು, ಆದರೆ ಆಗಲ್ಲ ಅನ್ನೋ ಥರ. ಅದನ್ನು ಚುಪಾದ ಬಾಣಗಳಿಂದ ಮೂರು ಇದನ್ನು ಮಾಡಿ ಭಾಗ ಮಾಡಿ ಕೆಡವುತ್ತಾನೆ ಅರ್ಜುನ.
ಹ್ಞೂ ಹ್ಞೂ
ಅದಾಗ್ತಾ ಇದ್ದಾಗೆ ಅವನು ಖಡ್ಗ ಹಿಡ್ಕೊಳ್ತಾನೆ, ಖಡ್ಗ ಗುರಾಣಿ ಹಿಡ್ಕೊಳ್ತಾನೆ ಹಾ ಭೀಷ್ಮ.
ಭೀಷ್ಮ. ಹ್ಞೂ
ಈ ಕಡೆಯಲ್ಲಿ ಭೀಷ್ಮನ ಮೇಲೆ ದಾಳಿ ಮಾಡಿ ಅನ್ನುವ ಮಾತು ಈ ಕಡೆ ಅವ್ರದ್ದಿದ್ದೇ ಇರುತ್ತೆ, ಸೇನಾಧಿಪತಿಯದ್ದು.
ಓಕೆ. ಹ್ಞೂ
ಹಾಗಾಗಿ ಇವರು ಮತ್ತೆ ಜೋರಾಗಿ ಅವನ ಕಡೆಗೆ ತೋಮರ, ಪ್ರಾಸ, ಬಾಣ, ಪಟ್ಟಿಶ, ಖಡ್ಗ ಎಲ್ಲ ಯಾವ್ದ್ಯಾವ್ದು ಸಾಧ್ಯವೋ ಭಲ್ಲ ಅದನ್ನು ಇಟ್ಕೊಂಡು ಸಿಂಹನಾದ ಮಾಡ್ತಾ ಅವನ ಅವನ ಮೇಲೆ ಆಕ್ರಮಣ ಮಾಡ್ತಲೇ ಇರ್ತಾರೆ.
ಹ್ಞೂ
ತಡೆಯುವ ಕೆಲಸ ಅವ್ರ ಕಡೆಯಿಂದಲೂ ಆಗ್ತಾ ಇರುತ್ತೆ. ಅವ್ರು ಇದ್ದಾರೆ, ಅವ್ರೇನು ಮನೆಗೆ ಹೋಗಿಲ್ವಲ್ಲ ಕೌರವರ ಕಡೆಯವರು.
ಹ್ಞೂ ಹ್ಞೂ
ಹಾಗೆ ಮುಂದುವರಿಯುತ್ತೆ ಯುದ್ಧ. ಅವರು ಕೂಡ ಭೀಷ್ಮನನ್ನು ಸುತ್ತುವರೆದು ನಿಂತಿರ್ತಾರೆ, ಎಲ್ಲರೂ ಒಂದೇ ಕಡೆಯಲ್ಲಿ ಸಿಂಹನಾದ ಮಾಡ್ತಾ ನಿಂತಿರ್ತಾರೆ. ಮತ್ತೊಂದು ಅದೇ ಥರ ಘೋರ ಯುದ್ಧ ನಡೆಯುತ್ತೆ.
ಹ್ಞೂ
ಮುಗಿದೋಯ್ತು ಅಂತ ಅನ್ನಿಸುವ ಹೊತ್ತಿನಲ್ಲಿ ಮತ್ತೆ ಯುದ್ಧಕ್ಕೆ ತಿರ್ಕೊಳ್ಳುತ್ತದೆ.
ಓಕೆ.
ಅರ್ಜುನ ಇದ್ದಕ್ಕಿದ್ದ ಹಾಗೆ ಕುರುಸೈನ್ಯದ ಮೇಲೊಂದು ಭಾರಿ ದಾಳಿ ಮಾಡಿಬಿಡ್ತಾನೆ. ಅಂದರೆ ಅನಿರೀಕ್ಷಿತ ದಾಳಿ ಮಾಡಿಬಿಡ್ತಾನೆ. ಇಡೀ ಸೈನ್ಯ ಓಡೋದಕ್ಕೆ ಶುರು ಮಾಡಿಬಿಡತ್ತೆ. ಸಂಜಯ ಹೇಳ್ತಾನೆ, ವಯಂ ಶ್ವೇತ ಹಯಾದ್ಭೀತಾ ಕುಂತಿಪುತ್ರ ಧನಂಜಯಾತ್ ಪೀಡ್ಯಮಾನಾಶ್ರಿತೈಶಸ್ತ್ರೈ ಪ್ರದ್ರವಾಮ ಮಹಾರಣಾತ್ ಅಂತ. ನಾವೆಲ್ಲ ಓಡಿದ್ವಿ ಅಂತ ಹೇಳ್ತಾನೆ ಸಂಜಯ. ಸಂಜಯನ ಮೇಲೇನು ಬಾಣ ಪ್ರಯೋಗ ಆಗಲ್ವಲ್ಲ, ನಾವಿಷ್ಟು ಜನ ಅವನ ಬಾಣಗಳಿಗೆ ಹೆದರಿ ರಣಾಂಗಣವನ್ನು ಬಿಟ್ಟು ಓಡ್ತಾ ಇದ್ವಿ ಅಂತ ಹೇಳ್ತಾನೆ ಸಂಜಯ. ಹಿಂಗೆ ಓಡ್ತಾ ಇದ್ರೆ ಉಳಿದವರು ಸೌವೀರರು, ಕಿತವರು, ಪ್ರಾಚ್ಯರು, ಪ್ರತೀಚ್ಯರು, ಉದೀಚ್ಯರು, ಮಾಲವರು, ಅಭಿಷಹರು, ಶೂರಸೇನರು, ಶಿಬಿಗಳು, ವಸಾತಿಗಳು, ಶಾಲ್ವರು, ತ್ರಿಗರ್ತರು, ಅಂಬಷ್ಟರು, ಕೇಕಯರು, ಹನ್ನೆರಡು ಜನಪದಗಳು ಭೀಷ್ಮನನ್ನ ಬಿಟ್ಟು ಹೋಗಲೇ ಇಲ್ಲ.
ಓ ಈ ಈ ಹನ್ನೆರಡು ಜನ.
ಈ ಹನ್ನೆರಡು ಜನಪದಗಳು ಭೀಷ್ಮನನ್ನ ಬಿಟ್ಟು ಹೋಗ್ಲೇ ಇಲ್ಲ.
ಹ್ಞೂ
ಅಷ್ಟು ಪೆಟ್ಟು ಬೀಳ್ತಾ ಇದ್ರು, ಅವರು ಬಿಡಲೇ ಇಲ್ಲ. ಅರ್ಜುನ್ ಜೊತೆಗೆ ಯುದ್ಧ ಮುಂದುವರಿಸ್ತಲೇ ಇದ್ರು ಅಂತ.
ಹ್ಞೂ
ಜೋರಾಗಿ ಎರಡೂ ಕಡೆಯಲ್ಲಿ ನಡೀತಾ ಇರ್ತು. ಕೆ ಬೀಳಿಸಿ, ಹೊಡೀರಿ, ಹಿಡೀರಿ ಅಂತೆಲ್ಲ ಜೋರಾಗಿ ಕೂಗುತ್ತಾ ಹಿಮ್ಮೆಟ್ಟಿದವರು ಮುಂದೆ ಬಂದು ಮತ್ತೊಂದು ಸಲ ಒಂದು ಘೋರ ಯುದ್ಧ ಆರಂಭ ಆಗಿಬಿಡತ್ತೆ. ಅಂದರೆ ಇದು ಮತ್ತೆ ಮತ್ತೆ ಪ್ಯಾಟರ್ನ್ ಚೇಂಜ್ ಆಗಲ್ಲ ಅಂತ ಮಾತಾಡ್ಕೊಂಡ್ವಲ್ಲ, ಹಾಗೆ ಮತ್ತೊಂದು ಸಲ ಆಗತ್ತೆ. ಹೀಗೆ ಆಗತಾ ಆಗತಾ ಇರುವಾಗಲೇ ಇದ್ದಕ್ಕಿದ್ದ ಹಾಗೆ ಅರ್ಜುನನ ಒಂದು ಬಾಣ ಭೀಷ್ಮನನ್ನ ಚುಚ್ಚಿ ಭೀಷ್ಮ ತಲೆ ಕೆಳಗಾಗಿ ರಥದಿಂದ ಬಿದ್ದು ಬಿಡ್ತಾನೆ.
ಓಹೋ ಓಕೆ.
ಸೂರ್ಯಾಸ್ತ ಆಗೋದಕ್ಕೆ ಸ್ವಲ್ಪ ಸಮಯ ಇರುತ್ತೆ.
ಹ್ಞೂ ಹ್ಞೂ
ಎಲ್ಲರೂ ನೋಡ್ತಾ ನೋಡ್ತಾ ಇರುವಾಗಲೇ ಇದ್ದಕ್ಕಿದ್ದ ಹಾಗೆ ಭೀಷ್ಮ ತಲೆ ಕೆಳಗಾಗಿ ರಥದಿಂದ ಜಾರ್ತಾನೆ, ಬೀಳ್ತಾನೆ ಅಂದರೆ ಜಾರ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಹೇಗಾಗ್ಬಿಡತ್ತೆ ಅಂತ ಅಂದರೆ, ಯಾವ ಬಾಣ ಯಾರು ಬಿಟ್ಟರು ಅಂತ ಇಲ್ಲಿ ಇಲ್ಲ ವಿಷಯ ಅಂತ ಗೊತ್ತಾಗೋದೇ ಇಲ್ಲ ಅಂತ. ಇದು ಶಿಖಂಡಿಯ ಬಾಣ ತಾಗಿದ್ದೋ, ಇದು ಅರ್ಜುನನ ಬಾಣ ತಾಗಿದ್ದೋ ಗೊತ್ತಿಲ್ಲ. ಒಂದು ಸಲ ಇದ್ದಕ್ಕಿದ್ದ ಹಾಗೆ ಒಂದು ಯುದ್ಧವನ್ನು ಮಾದ ಉಂಟಾಗಿ ಯುದ್ಧ ನಡೀತಾ ಇರುವಾಗ ಯಾ ಭೀಷ್ಮ ಬೀಳ್ತಾ ಇರೋದು ಮಾತ್ರ ಕಾಣಿಸುತ್ತೆ, ಅದಕ್ಕಿಂತ ಮೊದಲೇನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ ಅಂತ. ಎಲ್ಲ ಕಡೆ ಕೂಗು ಕೇಳೋದಕ್ಕೆ ಹಾ ಹಾ ಅಯ್ಯೋ ಅಂತ ಮೇಲೆ ದೇವತೆಗಳು ಹಾಗೆ ಹೇಳಿದ್ರು ಅಂತ, ಅಯ್ಯೋ ಅಂತ ಕೂಕ್ಕೊಂಡ್ರು ಅಂತ ಬರುತ್ತೆ. ಇಲ್ಲಿ ರಾಜರುಗಳು ಕೆಳಗೆ ಜಾರಿದ ಭೀಷ್ಮ ನೆಲಕ್ಕೆ ತಾಗೋದಿಲ್ಲ, ದೇಹಕ್ಕೆ ಹೊಕ್ಕ ಬಾಣಗಳಿರ್ತವಲ್ಲ
ಹ್ಮ್ ಹ್ಮ್ ಹ್ಮ್
ಅವುಗಳು ಅಷ್ಟು ಬಾಣ ಒಳಗೆ ಹೊಕ್ಕಿರುತ್ತೆ. ಗಂಟೆಗಳ ಕಾಲದಿಂದ ಇವನ ಶಿಖಂಡಿಯ ಬಾಣಗಳು ಹೊಕ್ಕಿವೆ, ಅರ್ಜುನನ ಬಾಣಗಳು ಹೊಕ್ಕಿವೆ ಅಲ್ಲ. ಅದೇನು ಮಾಡುತ್ತೆ ಅಂದರೆ, ಅದು ಭೂಮಿಗೆ ಹೋಗಿ ಆ ಬಾಣಗಳ ಒಂದು ಭಾಗ ಹಿಂಭಾಗ ಚುಚ್ಕೊಳ್ಳುತ್ತೆ. ಅದರ ಮೇಲೆ ಭೀಷ್ಮ ಮಣ್ ಭೂಮಿಗಿಂತ ಮೇಲೆ ನಿಂತ್ಕೊಂಡಿರ್ತಾನೆ, ಅಂದರೆ ಮಲಗಿದಂತೆ ನಿಂತ್ಕೊಂಡಿರ್ತಾನೆ.
ಎಸ್
ಇದು ಶರತಲ್ಪ ಅಂತ ಕರೆಯೋದು,
ಹ್ಮ್ ಹ್ಮ್ ಹ್ಮ್
ಅಂದರೆ ಬಾಣಗಳ ಹಾಸಿಗೆ ಅಂತ, ಶರಶಯ್ಯೆ, ಹಾಂ ಶರಶಯ್ಯೆ ಅಂತ ಕರೆಯೋದು ಇದನ್ನು, ಅದಾಗಿ ಬಿಟ್ಟಿದ್ದದು ಅಂತ.
ಹ್ಮ್ ಶರಶಯ್ಯೆ ಹ್ಮ್ ಹ್ಮ್
ಹೀಗೆ ಬೀಳ್ತಾ ಇದ್ದಂತೆ ಭೀಷ್ಮನಲ್ಲೊಂದು ಬದಲಾವಣೆ ಆಗತ್ತೆ. ರಥಾತ್ ಪ್ರಪತಿತಂಚೈನಂ ದಿವ್ಯೋಭಾವ ಸಮಾವಿಶತು ಅಂತ. ಅವನಲ್ಲೊಂದು ದಿವ್ಯ ಭಾವ ಅನ್ನೋದು ಹುಟ್ಟಿಕೊಳ್ಳತ್ತೆ. ಅಂದರೆ ಅವನು ದೇವತೆ ಅಲ್ವಾ, ವಸು ಅನ್ನುವ ದೇವತೆ ಅವನು. ಹಾಗಾಗಿ ಇದು ಆಗ್ತಾ ಇದ್ದಂತೆ ಅವನಲ್ಲಿ ಆ ದಿವ್ಯ ಭಾವ ಅನ್ನೋದು ಉಂಟಾಗ್ತಾ ಹೋಗತ್ತೆ. ಅದಾಗ್ತಾ ಇದ್ದಂತೆ ಮಳೆ ಸುರಿಯತ್ತೆ, ಭೂಮಿಯಲ್ಲೊಂದು ಕಂಪನ ಆಗತ್ತೆ, ಭೂಕಂಪ ಆಗತ್ತೆ. ಅವನಿಗೆ ಹಾಗಂತ ಎಚ್ಚರ ತಪ್ಪಲ್ಲ ಅವನಿಗೆ, ಅವನು ಸಾಯಲ್ಲ, ಸತ್ತಿರೋದಿಲ್ಲ, ಎಚ್ಚರವೂ ತಪ್ಪಿರೋದಿಲ್ಲ ಅವನಿಗೆ. ಯಾಕೆಂದರೆ ಕಾಲವನ್ನು ನೆನಪಿಸಿಕೊಂಡು ಅವನು ಎಚ್ಚರಾಗಿಯೇ ಇರ್ತಾನೆ. ಅದೇನು ಅಂತ ಮುಂದೆ ನೋಡೋಣ. ಅಂತರಿಕ್ಷದಲ್ಲಿ ಮಾತುಗಳು ಕೇಳಿಸುತ್ತೆ. ಏನು ಅಂತ ಅಂದರೆ, ಇವನು ಇಂಥ ಶ್ರೇಷ್ಠನಾದವನು, ಎಲ್ಲವೂ ಗೊತ್ತಿರುವವನು, ಅರಿವಿರುವವನು, ದಕ್ಷಿಣಾಯನದಲ್ಲಿ ಯಾಕೆ ಸಾವ ಸಾಯೋದಕ್ಕೆ ಹೊರಟ ಅನ್ನುವ ಮಾತು ಅಲ್ಲಿ ಕೇಳಿಸುತ್ತೆ. ಕಾಲಂ ಕರ್ತ ನರವ್ಯಾಗ್ರಹ ಸಂಪ್ರಾಪ್ತೆ ದಕ್ಷಿಣಾಯನೆ ಅಂತ. ನಾವು ಭಗವದ್ಗೀತೆಯಲ್ಲಿ ನೋಡಿದ್ವಿ, ಉತ್ತರಾಯಣ ಮತ್ತು ದಕ್ಷಿಣಾಯನ ಎರಡರ ಬಗ್ಗೆ ಕೃಷ್ಣ ಹೇಳಿದ್ದ. ಉತ್ತರಾಯಣದಲ್ಲಿ ಸತ್ರೆ ಯಾರು ಯೋಗಿ ಆದವನು, ಯೋಗ ಸಾಧನೆ ಮಾಡಿದವನು ಕೂಡ ಉತ್ತರಾಯಣದಲ್ಲಿ ಸತ್ರೆ ಅವನಿಗೆ ಮೋಕ್ಷ ಸಿಗತ್ತೆ, ದಕ್ಷಿಣದ ದಕ್ಷಿಣಾಯನದಲ್ಲಿ ಸತ್ರೆ ಮತ್ತೆ ಹುಟ್ಟು ಬರಬೇಕಾಗತ್ತೆ ಅಂತ. ದಕ್ಷಿಣಾಯನ ಉತ್ತರಾಯಣ ಅಂತ ಎರಡಿದೆಯಲ್ಲ ಸೂರ್ಯನದ್ದು, ಅದರಲ್ಲಿ ಅಂತ. ಹಾಗಾಗಿ ಸಾಯಬೇಕಾದದ್ದು ಉತ್ತರಾಯಣದಲ್ಲಿ ಅಂತ, ದಕ್ಷಿಣಾಯನದಲ್ಲಿ ಅಲ್ಲ ಅಂತ. ಅಲ್ಲಿ ಬರುತ್ತೆ ದಕ್ಷಿಣಾಯನದಲ್ಲಿ ಹೇಗೆ ಇವನು ಇದು ಮಾಡ್ತಾ ಇದ್ದಾನೆ ಅಂತ, ಮತ್ತೆ ಹುಟ್ಟಬೇಕಾಗತ್ತೆ ಅಂತ, ಓ ಹುಟ್ಟಬೇಕಾಗಿ ಬರುತ್ತೆ ಅಂತ ಅಲ್ಲಿ ಮಾತುಗಳು ಕೇಳುತ್ತೆ. ಆ ಮಾತುಗೂ ಅವನ ಕಿವಿಗೆ ಬೀಳತ್ತೆ. ಈಗ ದಿವ್ಯ ಭಾವ ಬಂದಿದೆ ಅಂತ ಆಯ್ತಲ್ಲ ಅವನಿಗೆ, ಅವನ ಕಿವಿಗೆ ಕೇಳುತ್ತೆ, ಸತ್ತಿಲ್ಲ ಅಂತ ಹೇಳ್ತಾನೆ. ಸ್ಥಿತೋಸ್ಮಿ, ನಾನಿನ್ನು ಬದುಕಿದ್ದೇನೆ ಅಂತ ಉತ್ತರ ಕೊಡ್ತಾನೆ.
ಓಕೆ.
ಅಂದರೆ ನೋಡುವವರಿಗೆ ಅವನು ಬದುಕಿದಾನೋ ಸತ್ತಿದಾನೋ ಗೊತ್ತಾಗಲ್ಲ ಅನ್ನೋ ಥರ ಇರುತ್ತೆ, ಆದರೆ ಬದುಕಿದ್ದೇನೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಪ್ರಾಣವನ್ನ ಧರಿಸಿಕೊಂಡಿರ್ತಾನೆ ಅವನು ಅಂತ. ಅಂದರೆ ಅವನು ನಿರ್ಣಯಿಸಿ ಸಾವು ಬರೋದಲ್ಲ, ಅವನಿನ್ನೂ ಅಂದರೆ ಪ್ರಾಣ ಬಿಟ್ಟಿರೋಲ್ಲ. ಗಂಗೆ ಋಷಿಗಳನ್ನು ಕಳಿಸಿಕೊಡ್ತಾಳೆ ಅವನ ಬಳಿಗೆ. ಅವಳಿಗೆ ಗೊತ್ತಾಗೋದಿಲ್ಲ, ಅವಳಿಗೂ ಇದು ದಕ್ಷಿಣಾಯನದಲ್ಲಿ ಯಾಕೆ ಹೀಗೆ ಮಾಡ್ಕೊಂಡ ಮಗ ಅಂತ ಅನ್ಸತ್ತೆ. ಅದಕ್ಕೆ ಮಹರ್ಷಿಗಳನ್ನು ಕಳಿಸ್ತಾರೆ. ಅವರು ಹಂಸದ ರೂಪದಲ್ಲಿ ಬರ್ತಾಳೆ, ಮಹರ್ಷಿಗಳಾಗಿ ಇಲ್ಲಿ ಬರೋದಲ್ಲ, ಹಂಸದ ಥರ ಪಕ್ಷಿಗಳು ಹಾರ್ಕೊಂಡು ಬಂದಂಗೆ ಬರ್ತಾರೆ. ಅವನು ಬಿದ್ದ ಜಾಗದ ಮೇಲೆ ಬಂದು ಹತ್ತಿರ ಬರೋದಿಲ್ಲ, ಸ್ವಲ್ಪ ದೂರದಲ್ಲಿ ನಿಂತು ಆ ಮೇಲೆ ಆಕಾಶದಲ್ಲೇ ಅವನಿಗೊಂದು ಪ್ರದಕ್ಷಿಣೆ ಬರ್ತಾರೆ, ಎತ್ತರದಿಂದ ಪ್ರದಕ್ಷಿಣೆ ಬರ್ತಾರೆ. ಅವರು ಅವರವರೇ ಮಾತಾಡ್ಕೊಳ್ತಾ ಹಾರ್ಕೊಂಡು ಹೋಗ್ತಾರೆ. ಒಂದು ಪ್ರದಕ್ಷಿಣೆ ಬಂದು ಅವೇ ಮಾತಾಡ್ಕೊಳ್ತವೆ. ಏನಂದರೆ, ದಕ್ಷಿಣಾಯನದಲ್ಲಿ ತಿಳುವಳಿಕೆ ಇದ್ದವನಾಗಿ ಭೀಷ್ಮ ದಕ್ಷಿಣಾಯನದಲ್ಲಿ ಯಾಕೆ ಸಾವನ್ನ ಸ್ವೀಕಾರ ಮಾಡ್ತಾ ಇದ್ದಾನೆ ಅಂತ ಸುಮ್ಮನೆ ಅವು ಮಾತಾಡ್ಕೊಂಡು ಹೋಗ್ಬಿಡ್ತವೆ. ಅಂದರೆ ಇವನು ದೇವಲೋಕದಲ್ಲಿ ಬಂದ ಅಲ್ಲ, ಇವರು ಆಕಾಶಕ್ಕೆ ಬಂದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾನೆ, ಆದರೆ ಗಂಗೆಗೆ ಗೊತ್ತಾಗದೇ ಇರೋದ್ರಿಂದಾಗಿ ನೆನಪಿಸೋದಕ್ಕೆ ಋಷಿಗಳನ್ನು ಕಳಿಸ್ತಾಳೆ ಅವಳು. ಅವರು ಬಂದು ಇಲ್ಲಿ ಮಾತಾಡೋಕ್ಕಾಗಲ್ವಲ್ಲ, ಹಂಸಗಳಾಗ ಅಲ್ಲೆಲ್ಲೋ ಇದ್ಕೊಂಡು ಆ ಮಾತು ಅವನಿಗೆ ಕೇಳಿಸುವಂತೆ ಮಾಡಿ ಹಾಡೋಗ್ತವೆ. ಅವನು ಅವುಗಳಿಗೆ ಹಾರಿ ಹೋಗ್ತಾ ಇದ್ದ ಅವುಗಳಿಗೆ ಉತ್ತರ ಕೊಡ್ತಾನೆ. ನಾಹಂಗಂತ ಕಥಾ ಕಥಂಚನ, ಇಲ್ಲ ದಕ್ಷಿಣಾಯನದ ದಕ್ಷಿಣಾಯನದಲ್ಲಿ ನಾನು ಸಾಯೋದಿಲ್ಲ ಅಂತ ಹೇಳ್ತಾನೆ. ಉತ್ತರಾಯಣ ಬಂದಾಗ ನನ್ನ ಮೂಲಸ್ಥಾನ ಯಾವುದಿತ್ತೋ ಅಲ್ಲಿಗೆ ಹೋಗ್ತೇನೆ, ಈಗ ಹೋಗೋದಿಲ್ಲ ಅಂತ ಹೇಳ್ತಾನೆ. ಭೀಷ್ಮ ಬಿದ್ದೊಡನೆ ಅಲ್ಲಿ ಪಾಂಡವರ ಸೈನ್ಯದಲ್ಲಿ ಹರ್ಷೋದ್ಗಾರ, ಸಿಂಹನಾದ ಆಗತ್ತೆ. ಆದರೆ ಈ ಕಡೆ ಇದ್ದವರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ಇರ್ತಾರೆ, ಸ್ತಬ್ಧರಾಗಿ ಬಿಡ್ತಾರೆ. ನ ಕಿಂಚಿತ್ ಪ್ರತ್ಯಪದ್ಯಂತ ಅಂತ, ಏನಾಯಿತು ಅಂತಲೇ ಗೊತ್ತಾಗದೆ ಇರೋ ಥರ ಆಗಿಬಿಡತ್ತೆ ನಿನ್ನ ಮಕ್ಕಳಿಗೆ ಅಂತ ಸಂಜಯ ಹೇಳ್ತಾನೆ. ಒಂಥರ ಅವರಿಗೆ ಸಮ್ಮೋಹ ಆದಂಗೆ ಆಗ್ಬಿಡತ್ತೆ ಆ ದುರ್ಯೋಧನ ಅವರುಗಳಿಗೆ. ನಿಟ್ಟುಸಿರು ಬಿಡ್ತಾ ಅಳ್ತಾರೆ ದುರ್ಯೋಧನ ಮೊದಲಾದವರೆಲ್ಲ. ಬಹಳ ಹೊತ್ತು ವಿಷಾದ ಆವರಿಸಿರುತ್ತೆ, ಬಹಳ ಹೊತ್ತು ಹಾಗೆ ಸ್ತಬ್ಧರಾಗಿ ನಿಂತ್ಕೊಂಡ್ಬಿಡ್ತಾರೆ. ಮುಂದೇನು ಮಾಡಬೇಕು ಅಂತ ಗೊತ್ತಾಗದೆ ನಿಂತ್ಕೊಂಡ್ಬಿಡ್ತಾರೆ. ಯುದ್ಧ ಮುಂದುವರಿಸೋದೂ ಇಲ್ಲ, ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ಅವರ ಅಂದರೆ ಅವನು ಹೇಳ್ತಾನೆ ಸಂಜಯ, ಅಂದರೆ ಅವರು ಕೈಕಾಲುಗಳನ್ನು ಯಾರೋ ಬಂಧಿಸಿಟ್ಟಂತೆ ನಿಂತಲ್ಲೇ ನಿಂತು ಬಿಡ್ತಾರೆ ಅಂತ. ಇಲ್ಲಿ ಪಾಂಡವರ ಸೈನ್ಯದಲ್ಲಿ ಮಾತ್ರ ಜಯ ಸಿಕ್ಕಿಬಿಟ್ಟಿದೆಯಲ್ಲ, ಶಂಖಘೋಷ ಮಾಡ್ತಾರೆ ಅವರು. ಶಂಖಘೋಷ ಮಾಡ್ತಾರೆ. ಸೋಮಕರು, ಪಾಂಚಾಲರು ಎಲ್ಲರೂ ಬಹಳ ಖುಷಿಯಿಂದ ಶಂಖ ಶಂಖನಾದ ಮಾಡ್ತಾರೆ.
ಓಕೆ.
ಬೇರೆ ಬೇರೆ ಜಯದ ವಾದ್ಯಗಳನ್ನೆಲ್ಲ ನುಡು ನುಡಿಸ್ತಾರೆ. ಭೀಮ ಅಂತೂ ನರ್ತನ ಮಾಡದಂತೆ, ಆಸ್ಫೋಟಯಾಮಾಸ ವೃಷಂ ಭೀಮಸೇನೋ ನನರ್ತಚ ಅಂತ.
ನೃತ್ಯ ಮಾಡ್ತಾನೆ ಅಲ್ಲಿ, ಅವನು ಕುಣಿತಾನೆ. ಆದರೆ ಎರಡೂ ಕಡೆಯಲ್ಲೂ ಶಸ್ತ್ರಗಳನ್ನು ಇಳಿಸಿಬಿಡ್ತಾರೆ ಎಲ್ಲರೂ. ಎರಡೂ ಕಡೆಯಲ್ಲೂ ಯಾರು ಯುದ್ಧಕ್ಕೆ ಮುಂದುವರಿಯೋದಿಲ್ಲ. ಒಂದಿಷ್ಟು ಹೊತ್ತು ಮಾತ್ರ ಇದಾಗ್ತಾ ಇದ್ದಾಗೆ ಪಾಂಡವ ಸೈನ್ಯವು ಸ್ತಬ್ಧವಾಗತ್ತೆ. ಒಂದು ಸಲ ವಿಜಯದ ಇದು ಉಮ್ಮು ಉಕ್ಕತ್ತೆ. ಅದಾಗ್ತಾ ಇದ್ದ ಹಾಗೆ ಅಲ್ಲೂ ಪ್ರಾಧ್ಯಾಯಂತ ಸಮಂತತಃ ಅಂತ ಎಲ್ಲರೂ ಯೋಚನೆಗೆ ಬಿದ್ದು ಬಿಡುತ್ತಾರೆ. ಆ ಕೆಲವರು ಅಳ್ತಾರೆ, ಕೆಲವರು ಕೂಗ್ತಾರೆ, ಕೆಲವರು ಈ ಈ ಕ್ಷತ್ರಿಯ ಜೀವನಕ್ಕೆ ಧಿಕ್ಕಾರ ಇರಲಿ ಅಂತ ಹೇಳ್ತಾರೆ. ಮೇಲಿಂದ ಋಷಿಗಳು, ಪಿತೃಗಳು, ದೇವತೆಗಳು ಅವರೆಲ್ಲ ಭೀಷ್ಮನನ್ನು ಹಾಡಿ ಹೊಗಳುತ್ತಾರೆ. ಭೀಷ್ಮ ಮಾತ್ರ ಅವನು ಯೋಗ ಸ್ಥಿತಿಗೆ ಹೋಗ್ತಾನೆ. ಮಹೋಪನಿಷದಂಚೈವ ಯೋಗಮಾಸ್ಥಾಯ ವೀರ್ಯವಾನ್ ಅಂತಂದ್ರೆ ಸಮಾಧಿ ಸ್ಥಿತಿಗೆ ಹೋಗಿ ಕಾಲ ಕಾಯ್ತಾ ಹಾಗೆಯೇ ಉಳ್ಕೊಳ್ತಾನೆ. ಹೀಗೆ ಮಹಾಭಾರತದ ಪ್ರಕಾರ ಎಂಟುನೂರು ವರ್ಷಗಳ ಕಾಲ ಜೀವಿಸಿದ್ದ ಮತ್ತು ಇಷ್ಟು ತಲೆಮಾರುಗಳು, ಏಳು ತಲೆಮಾರುಗಳ ಕಾಲವನ್ನು ಕಂಡಿದ್ದ ಭೀಷ್ಮನ ಒಂದು ಪತನ ಅಂತ ಆಗತ್ತೆ. ಪತನ ಅಂತ ಹೇಳಬೇಕು, ಮುಕ್ತಾಯ ಅಂತ ಆಗತ್ತೆ, ಬದುಕಿನ ಮುಕ್ತಾಯ ಅಂತ. ಶಾಪಗ್ರಸ್ತನಾದ ವಸುವಾಗಿ ಬಂದವನವನು. ಆ ಗೋವನ್ನು ಅಪಹರಿಸೋದಕ್ಕೆ ಅಂತ ಬಂದಾಗ ಆ ಆ ಸಂಚಿಕೆಯನ್ನು ಮತ್ತೊಮ್ಮೆ ನೋಡ್ಬೋದು ಬೇಕಿದ್ರೆ ವೀಕ್ಷಕರು. ಹಾಗೆ ಶಾಪಗ್ರಸ್ತನಾಗಿ ಭೂಮಿಗೆ ಬಂದು ಗಂಗೆಯ ಕಾರಣದಿಂದಾಗಿ ಹುಟ್ಟಿ ಬಂದು ಅವನೊಬ್ಬನ ಉಳ್ಕೊಂಡು ನಂತರ ಇಷ್ಟು ಸುದೀರ್ಘ ವರ್ಷಗಳ ಕಾಲದ ಕುರುವಂಶದ ಏಳು ಬೀಳುಗಳು ಅದಕ್ಕೆಲ್ಲ ಸಾಕ್ಷಿ ಆಗ್ತಾ ಒಂದು ಮಹಾಯುದ್ಧದಲ್ಲಿ, ಆಗಬಾರದ ಒಂದು ಮಹಾಯುದ್ಧದಲ್ಲಿ ತನ್ನ ಕೊನೆ ಇದು ಅಂತ ನಿಶ್ಚಯಿಸಿ ಅವನು ಮುಕ್ತಾಯ ಮಾಡ್ಕೋತಾನೆ.
ಸೊ ವಸ್ ವಸುಗಳಾಗಿದ್ದಂಥ, ಅಂದರೆ ವಸು ಆಗಿದ್ದಂಥ ಭೀಷ್ಮ ಹೇಗೆ ಜನ್ಮ ತಾಳ್ತಾನೆ ಅನ್ನೋದು ನಮ್ಮ ಹುಟ್ಟಿನ ರಹಸ್ಯ ಅಂತ ನಾವು ಮಾಡಿದ್ದೀವಿ. ಅದರಲ್ಲಿ ಒಂದು ಎಪಿಸೋಡ್ ಇದೆ, ದಯವಿಟ್ಟು ಅದನ್ನು ನೋಡಿ. ಪುನೀತ್ ಸಹ ಅದನ್ನು ಸಹ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಆ ಲಿಂಕನ್ನು ನೀವು ಹಾಕ್ಬೋದು. ಸೊ ಅಲ್ಲಿಗೆ ಭೀಷ್ಮನ ಅವತಾರ ಅಥವಾ ಭೀಷ್ಮನ ಜನ್ಮದ ಕೊನೆ ಆಗ ಆಗುವ ಹಂತಕ್ಕೆ ಬಂದಿದೆ. ಹಾಗೆ ನೋಡಿದರೆ ಇನ್ನೂ ಆತ ಸತ್ತಿಲ್ಲ, ಅದು ಬೇರೆ ವಿಚಾರ. ಬಟ್ ಆತನ ಕೆಲಸ ಮುಗೀತು,
ಮುಗಿದಿದೆ ಅವನ ಕೆಲಸ. ನೀನು ಇನ್ನೊಂದು ಕೆಲಸ ಇದೆ, ಆದರೆ ಮುಖ್ಯ ಕೆಲಸ ಮುಗಿದಿದೆ, ಇನ್ನೊಂದು ದೊಡ್ಡ ಕೆಲಸ ಮಾಡಿ ಹೋಗ್ತಾನೆ ಅವನು.
ಹ್ಞೂ ಓಕೆ ಹ್ಞೂ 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 ಸೊ ಅದು ಒಂದು ಕಾರಣ ಆತ ಬಹುಶಃ ಶರಶೈಯಲ್ಲಿ ಮಲ್ಕೊಳ್ಳೋಕ್ಕೆ, ಉತ್ತರಾಯಣಕ್ಕೆ ಕಾಯ್ ಉತ್ತರಾಯಣ ಕಾಯ್ತಾನ ಆತ.
ಹಾಂ, ಉಳ್ಕೊಳೋದು ಉತ್ತರಾಯಣ ಕಾಯ್ತಾನೆ,
ಓಕೆ ಓಕೆ ಸೊ ಹಾಗೆ ಮುಂದೆ ಸೊ ಅರ್ಜುನ್ ರಿಯಾಕ್ಷನ್ ಹೇಗಿತ್ತು ಇದಕ್ಕೆ ಅಂತ ಮುಂದೆ ಬರುತ್ತೆ.
ಮುಂದೆ ಬರ್ತಾ ಹೋಗುತ್ತೆ.
ಓಕೆ, ಅದೆಲ್ಲವನ್ನು ಕೂಡ ಮುಂದಿನ ಭಾಗದಲ್ಲಿ ನೋಡೋಣ. ಸೊ ಹಾಗೆ ಮಹಾಭಾರತ ಯುದ್ಧದ ಯುದ್ಧದಲ್ಲಿ ನಾವು ಅತ್ಯಂತ ಮಹತ್ವದ ಘಟ್ಟವನ್ನು ದಾಟಿದ್ದೀವಿ ಮತ್ತು ಅತ್ಯಂತ ಮಹತ್ವದ ವ್ಯಕ್ತಿಯ ಒಂದು ಅವಸಾನವನ್ನು ನೋಡಿದ್ದೀವಿ. ಅವಸಾನ ಅಂದರೆ ಮುಕ್ತಾಯವನ್ನು ನೋಡಿದ್ದೀವಿ. ಮುಕ್ತಾಯ ಅಂತಂದ್ರೆ ಅದ್ರ ಇನ್ನೂ ಆ ಮುಕ್ತಾಯದ ಕೊನೆಯ ಹಂತವನ್ನು ನೋಡೋದು ಬಾಕಿ ಇದೆ ಭೀಷ್ಮನದ್ದು.
ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ, ಭೀಷ್ಮನ ಕೊನೆಯ ಭಾಗ ಏನಾಗುತ್ತೆ ಅನ್ನೋದನ್ನ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. Sir, thank you very much ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಹೇಳಿದ್ದಕ್ಕಾಗಿ. ಸೊ ಸ್ನೇಹಿತರೆ, ಇದನ್ನು ನಾನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮಹಾಭಾರತ ಯುದ್ಧವನ್ನು ನಾವು ಮುಂದುವರಿಸೋಣ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.